ನೋಡು ಕಾರ್ತವೀರ್ಯ, ನೀನು ನಡೆಯುತ್ತಿರುವ ದಾರಿ ಸ್ವಲ್ಪವೂ ಸರಿಯಲ್ಲ. ರೇಣುರಾಜನೊಂದಿಗೆ ನಿನ್ನ ಸ್ನೇಹ ಒಪ್ಪಬಹುದೇ ವಿನಃ ಬಂಧುತ್ವಕ್ಕಲ್ಲ. ಕೆಲವೊಂದು ಸಂಬಂಧಗಳು ಉಪ್ಪಿನ ಹಾಗೆ, ಎಷ್ಟು ಬೇಕೋ ಅಷ್ಟು ಮಾತ್ರ ಬಳಸಿಕೊಳ್ಳಬೇಕು. ಹೆಚ್ಚಾದರೂ ಕಷ್ಟ, ಕಮ್ಮಿಯಾದರೂ ಕಷ್ಟ. ರೇಣುರಾಜ ಮತ್ತು ಅವನ ಪರಿವಾರದೊಂದಿಗೆ ನೀನು ಅಂತರ ಕಾಪಾಡಿಕೊಳ್ಳುವುದು ಒಳ್ಳೆಯದು ಎಂದೆನಿಸುತ್ತದೆ.
ಸಾಕು ಮಾಡಿ ಅಪ್ಪಾಜಿ ನಿಮ್ಮ ನೀತಿ ಪಾಠವನ್ನು. ಏನೋ ಕೇಳಿದಿರಿ ಎಂದು ನನ್ನ ಮನಸ್ಸಿನ ಮಾತನ್ನು ಹೇಳಿಕೊಂಡರೆ ಮತ್ತೆ ಶುರುವಾಯಿತು ನಿಮ್ಮ ಉಪದೇಶ.
ಒಳ್ಳೆಯ ಮಾತುಗಳು ಉಪದೇಶದಂತೆಯೇ ಎನಿಸುತ್ತದೆ. ನೀನೇನೇ ಅಂದುಕೊಂಡರೂ ತೊಂದರೆ ಇಲ್ಲ, ಆದರೆ ಈ ವಿಷಯವನ್ನು ಇಲ್ಲಿಗೆ ಬಿಟ್ಟುಬಿಡು.
ಅಸಾಧ್ಯ. ನಾನು ಬಯಸಿದ್ದು ನನಗೆ ಸಿಗಲೇಬೇಕು. ನೀವು ಏನು ಬೇಕಾದರೂ ಹೇಳಿಕೊಳ್ಳಿ, ನಾನು ಈ ವಿಷಯದಲ್ಲಿ ಯಾರ ಮಾತನ್ನೂ ಕೇಳುವುದಿಲ್ಲ. ನಾನು ಅಂದುಕೊಂಡಿದ್ದು ನಡೆಯಲೇಬೇಕು. ನಡೆಸುತ್ತೇನೆ, ನಡೆಸಿ ತೀರುತ್ತೇನೆ. ನನ್ನ ದಾರಿಗೆ ಅಡ್ಡ ಬಂದರೆ ನಾನು ಮಾತ್ರ ಸುಮ್ಮನುಳಿಯುವುದಿಲ್ಲ. ಮೃಗಶಿರ, ಪುಷ್ಪಕವನ್ನು ಸಿದ್ಧಗೊಳಿಸು.
ಎಷ್ಟು ದಿನಗಳ ನಂತರ ಹೋಗುತ್ತಿದ್ದೇನೆ. ಅವಳಿಗೆ ಇಷ್ಟವಾಗುವಂತಹದ್ದೇನಾದರೂ ಕೊಂಡು ಹೋದರೆ ಅವಳಿಗೆ ಸಂತೋಷವಾಗುತ್ತದೆ ಅಲ್ಲವೇ? ಹೂವಿನಂತಿರುವ ಅವಳಿಗೆ ಈ ಹೂವುಗಳನ್ನೇ ಉಡುಗೊರೆಯಾಗಿ ನೀಡಿದರೆ ಎಷ್ಟು ಚೆನ್ನಾಗಿರುತ್ತದೆ ಅಲ್ಲವೇ? ಪುಷ್ಪಗಳೆಂದರೆ ಮೊದಲಿನಿಂದಲೂ ಅವಳಿಗೆ ಪ್ರೀತಿ. ನಾನೇ ಈ ಹೂವುಗಳನ್ನು ಕಿತ್ತು ಚಂದದ ಮಾಲೆ ಮಾಡುತ್ತೇನೆ. ರೇಣುಕೆ ನನ್ನ ಪಾಲಿನ ದೇವತೆ. ನನಗಾಗಿ ತನ್ನೆಲ್ಲವನ್ನು ಬಿಟ್ಟು ಬರುವುದಕ್ಕೂ ಸಿದ್ಧಳಿದ್ದಾಳೆ ಎಂದ ಮೇಲೆ ನನ್ನ ಮೇಲೆ ಎಷ್ಟು ಪ್ರೀತಿ ಇರಬಹುದು. ನನಗೂ ನಿನ್ನ ಮೇಲೆ ಅಷ್ಟೇ ಪ್ರೀತಿ ಇದೆ ರೇಣುಕೆ. ಆದರೆ ಅದನ್ನು ನಿನ್ನ ಹಾಗೆ ವರ್ಣಿಸಲಾಗಲಿ, ತೋರಿಸಿಕೊಳ್ಳಲಾಗಲಿ ನನಗೆ ಬರುವುದಿಲ್ಲ. ನಿನ್ನ ಮೇಲೆ ನಾನಿಟ್ಟಿರುವ ಪ್ರೇಮವನ್ನು ನಿನಗೂ ಕೇಳಬೇಕು ಎನ್ನುವ ಆಸೆ ಇದೆ ಎಂದು ನನಗೆ ತಿಳಿದಿದೆ ರೇಣುಕೆ. ಆದರೆ ನೀ ಎದುರು ಇದ್ದಾಗ ನಾನು ನಾನಾಗಿ ಇರುವುದಿಲ್ಲ. ಅದೇನಾಗುತ್ತದೆಯೋ ಏನು. ಆದರೆ ಈ ಬಾರಿ ನಿನ್ನ ಆಸೆಯನ್ನು ಈಡೇರಿಸುವ ಪ್ರಯತ್ನ ಮಾಡುತ್ತೇನೆ ರೇಣುಕೆ. ಈ ಪುಷ್ಪಗಳನ್ನು ನಾನೇ ನೇಯ್ದು ನಿನ್ನ ಮುಡಿಯನ್ನು ಅಲಂಕರಿಸುತ್ತೇನೆ.
Udho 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 Renuka Yellamma Shri Renuka Yellamma.